ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Yatnal ಅವರನ್ನು ಉಚ್ಚಾಟನೆ ಮಾಡಿದ ಬಳಿಕ ಹೈಕಮಾಂಡ್ ನಾಯಕರ ನಡೆಗಳು ಈಗ ಅಚ್ಚರಿಯನ್ನು ಉಂಟು ಮಾಡ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಅಮಿತ್ ಶಾ ಅವರು Yatnal ವಿಚಾರದಲ್ಲಿ ತೆಗೆದುಕೊಂಡಂತಹ ನಿರ್ಧಾರ ಮತ್ತು ತೆಗೆದುಕೊಂಡಂತಹ ಈ ನಡೆ ಈಗ ರಾಜ್ಯ ಬಿ ಜೆ ಪಿಯಲ್ಲಿ ಕುತೂಹಲವನ್ನು ಉಂಟು ಮಾಡಿದೆ ಮತ್ತು ಸಂಚಲನವನ್ನು ಕೂಡ ಸೃಷ್ಟಿಸಿದೆ. ಆನಂತರದಲ್ಲಿ ರಾಜ್ಯದ ಕೆಲವು ನಾಯಕರಿಗೆ ಇದು ಅಚ್ಚರಿಯನ್ನು ಕೂಡ ಉಂಟು ಮಾಡಿದೆ. ಹಾಗಾದರೆ Yatnal ವಿಚಾರದಲ್ಲಿ ಅಮಿತ್ ಶಾ ಅವರು ತೆಗೆದುಕೊಂಡಂತಹ ನಿರ್ಧಾರ ಏನು ಮತ್ತು ಈ ಅಚ್ಚರಿ ನಡೆಗೆ ಕಾರಣಗಳಾದರೂ ಏನು ಮತ್ತು ಇದು ಯಾವುದಕ್ಕೆ ಲಿಂಕ್ ಆಗತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಸಾಮಾನ್ಯವಾಗಿ ಯಾವುದೇ ಪಕ್ಷದಲ್ಲಿ ಯಾವ ನಾಯಕನನ್ನಾದರೂ ಉಚ್ಚಾಟನೆ ಮಾಡಿದ್ರೆ ಅದರ ಬಗ್ಗೆ ಅವರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಉದಾಹರಣೆಗೆ ತಗೊಳ್ಳೋದಾದರೆ ಈಶ್ವರಪ್ಪ ಈಶ್ವರಪ್ಪ ಅವರನ್ನು ಬಿ ಜೆ ಪಿಯಿಂದ ಉಚ್ಚಾಟನೆ ಮಾಡಿ ಆಯಿತು. ಉಚ್ಚಾಟನೆ ಮಾಡಿದ ಬಳಿಕ ಈಶ್ವರಪ್ಪನವರ ಬಗ್ಗೆ ಬಿ ಜೆ ಪಿಯ ಯಾವ ನಾಯಕರು ಕೂಡ ಮಾತನಾಡಲಿಲ್ಲ. ರಾಜ್ಯದ ನಾಯಕರಾಗಿರ್ಬೋದು, ಕೇಂದ್ರದ ನಾಯಕರಾಗಿರ್ಬೋದು, ಯಾರೂ ಕೂಡ ಮಾತನಾಡಲಿಲ್ಲ. ಆನಂತರದಲ್ಲಿ ಈಶ್ವರಪ್ಪ ಸ್ವಲ್ಪ ದಿನ ಅವರು ಮತ್ತೆ ನಾನು ವಾಪಸ್ ಬಂದೇ ಬರ್ತೀನಿ ಅನ್ನುವಂತಹ ಒಂದಷ್ಟು ಮಾತುಗಳು ಅದೆಲ್ಲವೂ ಕೂಡ ಆಡಿದ್ರು. ಆದರೆ ಅದು ಯಾವುದೂ ಕೂಡ ಆಗಲಿಲ್ಲ. ಸೊ ಈ ಇಷ್ಟಾದ ಮೇಲೆ ಈಗ Yatnal ಅವರನ್ನು ಉಚ್ಚಾಟನೆ ಮಾಡಿದ ಬಳಿಕ Yatnal ಅವರ ವಿಚಾರದಲ್ಲಿಯೂ ಕೂಡ ಇದೇ ರೀತಿಯಾಗಿ B J P high command ನಡೆದುಕೊಳ್ಳುತ್ತೆ ಅಂತ Yatnal ಅವರ ವಿರೋಧಿ ಬಣ ಭಾವಿಸಿತ್ತು. ಆದರೆ Yatnal ಅವರ ವಿರೋಧಿ ಬಣ ಭಾವಿಸಿದ ಹಾಗೆ ಆಗಿಲ್ಲ. ಈಗ ಗೆಳೆಯರೆ, ಅಮಿತ್ ಶಾ ಅವರು ಅಖಾಡಕ್ಕೆ ಎಂಟ್ರಿಯಾಗಿದ್ದಾರೆ. ರಾಜ್ಯದ ಸೀನಿಯರ್ ನಾಯಕನ ಜೊತೆಗೆ Yatnal ಅವರ ವಿಚಾರವಾಗಿ ಮಾತನಾಡಿದ್ದಾರೆ. ಅದರ ಜೊತೆಗೆ Yatnal ಅವರ ಉಚ್ಚಾಟನೆಯಿಂದ ಪಕ್ಷಕ್ಕೆ ಏನು ನಷ್ಟ ಆಗತ್ತೆ, ಏನು ಲಾಭ ಆಗತ್ತೆ ಅನ್ನುವಂತಹ ಒಂದಷ್ಟು ರಿಪೋರ್ಟನ್ನು ಕೂಡ ಈಗ ಅಮಿತ್ ಶಾ ಅವರು ತರಿಸಿಕೊಂಡಿದ್ದಾರೆ. ಗೆಳೆಯರೆ, Yatnal ಅವರ ವಿಚಾರದಲ್ಲಿ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇದ್ದಾರೆ, ಅದರಲ್ಲೂ ಅಮಿತ್ ಶಾ ಅವರು ಯಾಕೆ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ ಅಂತ ನೋಡೋದಾದರೆ ಗೆಳೆಯರೆ, ಈ ಹಿಂದೆ ಎರಡು ಬಾರಿ Yatnal ಅವರನ್ನ ಉಚ್ಚಾಟನೆ ಮಾಡಿದ್ದಕ್ಕಿಂತ ಜಾಸ್ತಿ ಪವರ್ಫುಲ್ ಆಗಿದ್ದಾರೆ ಈಗ ಬಸವನಗೌಡ ಪಾಟೀಲ್ Yatnal ಅವರು. ಆ ಒಂದು ಕಾರಣಕ್ಕಾಗಿಯೇ Yatnal ಅವರ ವಿಚಾರವಾಗಿ ರಾಜ್ಯದ ಪ್ರಮುಖ ನಾಯಕರೊಬ್ಬರ ಜೊತೆ ರಿಪೋರ್ಟನ್ನು ತರಿಸ್ಕೊಂಡಿದ್ದಾರೆ. ಆ ರಿಪೋರ್ಟನ್ನು ಮೂರು ದಿನಗಳ ಕಾಲ ದೆಹಲಿಯಲ್ಲಿ ಬೀಡು ಬಿಟ್ಟು ಆ ರಾಜ್ಯದ ನಾಯಕರು, ಅಂದರೆ ನಮ್ಮ ರಾಜ್ಯದ ಪ್ರಮುಖ ನಾಯಕರೊಬ್ಬರು Yatnal ಅವರ ವಿಚಾರವಾಗಿ ಅಮಿತ್ ಶಾ ಅವರ ಮುಂದೆ ರಿಪೋರ್ಟನ್ನು ಇಟ್ಟು ಫೀಡ್ಬ್ಯಾಕನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾದರೆ ರಾಜ್ಯದ ಪ್ರಮುಖ ನಾಯಕ ಯಾರು ಅನ್ನೋದು ಇನ್ನೂ ಬಹಿರಂಗ ಆಗಿಲ್ಲ. ಆದರೆ ರಿಪೋರ್ಟ್ ಏನು ಅನ್ನೋದು ಬಹಿರಂಗ ಆಗಿದೆ. ರಿಪೋರ್ಟ್ ಅವರು ಕೊಟ್ಟಂತಹ ರಿಪೋರ್ಟ್ನಲ್ಲಿ ಏನಿದೆ ಅಂದರೆ, Yatnal ಅವರ ಉಚ್ಚಾಟನೆಯಿಂದ ನಾವು ಕನಿಷ್ಠ ಅಂದರೂ ಹತ್ತರಿಂದ ಹದಿನೈದು ಕ್ಷೇತ್ರಗಳನ್ನು ನಾವು ಕಳೆದುಕೊಳ್ತೀವಿ. ಹತ್ತರಿಂದ ಹದಿನೈದು ಕ್ಷೇತ್ರಗಳಲ್ಲಿ ನಮಗೆ ಅದು ಸಮಸ್ಯೆ ಆಗಿಯೇ ಆಗತ್ತೆ. ಸದ್ಯದ ಮಟ್ಟಿಗೆ ಯಾವ ಸಮಸ್ಯೆಯೂ ಇಲ್ಲ Yatnal ಅವರಿಂದ. ಆದರೆ ಮುಂದಿನ ದಿನಗಳಲ್ಲಿ ಅಂದರೆ ಎಲೆಕ್ಷನ್ ಟೈಮ್ನಲ್ಲಿ Yatnal ಅವರು ಖಂಡಿತವಾಗಿಯೂ ಬಿ ಜೆ ಪಿಗೆ ಸಮಸ್ಯೆ ಆಗುತ್ತಾರೆ. Yatnal ಅವರು ಈಗ ಪಂಚಮಸಾಲಿ ಸಮುದಾಯದ ಮೇಲೆ ಆಲ್ಮೋಸ್ಟ್ ಅವರು ಹಿಡಿತವನ್ನು ಸಾಧಿಸಿದ್ದಾರೆ. ಅದರ ಜೊತೆಗೆ ಸಮುದಾಯದ ಬಲವೂ ಕೂಡ ಅವರಿಗಿದೆ. ಆ ಸಮುದಾಯದ ಬಲದ ಜೊತೆಗೆ ಹಿಂದುತ್ವದ ಬಲವೂ ಕೂಡ ಈಗ Yatnal ಅವರಿಗೆ ದಿನೇ ದಿನೇ ಹೆಚ್ಚಾಗುತ್ತಾ ಇದೆ. ಮತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ Yatnal ಅವರು ಪವರ್ ಸೆಂಟರ್ ಆಗುತ್ತಾ ಇದ್ದಾರೆ. ಸೊ ಹಾಗಾಗಿ ಎಲೆಕ್ಷನ್ ಟೈಮ್ನಲ್ಲಿ Yatnal ಅವರು ಬಿ ಜೆ ಪಿಗೆ ಸಮಸ್ಯೆ ಆಗುತ್ತಾರೆ. ಹತ್ತರಿಂದ ಹದಿನೈದು ಕ್ಷೇತ್ರಗಳನ್ನು ನಾವು ಕಳೆದುಕೊಳ್ಳಬೇಕಾಗತ್ತೆ ಅನ್ನುವಂತಹ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಅದರ ಜೊತೆಗೆ ಇನ್ನೊಂದು ಲಾಜಿಕಲ್ ಆಗಿರುವಂತಹ ವಿಚಾರವನ್ನು ಕೂಡ ಹೇಳಿದ್ದಾರೆ. ಗೆಳೆಯರೆ, ಎಲೆಕ್ಷನ್ ಟೈಮ್ನಲ್ಲಿ ಈ ಅಸಮಾಧಾನಗೊಳ್ಳುವವರು ಜಾಸ್ತಿ. ಈಗ ಯಾರಾದರೂ ಶಾಸಕ ಇರ್ತಾರೆ, ಅವರಿಗೆ ಆ ಮುಂದಿನ ಎಲೆಕ್ಷನ್ನಲ್ಲಿ ಟಿಕೆಟ್ ಸಿಗಲಿಲ್ಲ ಅಂದರೆ ಅವರು ಅಸಮಾಧಾನಗೊಳ್ತಾರೆ. ಅಥವಾ ಟಿಕೆಟ್ ಆಕಾಂಕ್ಷಿಗಳು ಯಾರಾದರೂ ಇರ್ತಾರೆ, ಅವರಿಗೆ ಟಿಕೆಟ್ ಸಿಕ್ಕಿಲ್ಲ ಅಂದರೆ ಅವರು ಏನಾಗ್ತಾರೆ ಅಂದರೆ ಅವರು ಕೂಡ ಅಸಮಾಧಾನರಾಗ್ತಾರೆ. ಸೊ ಅಂಥವರನ್ನೆಲ್ಲ Yatnal ಸೇರಿಸಿಕೊಂಡು ಒಂದು ಟೀಮಪ್ ಮಾಡಿದ್ರು ಅಂದ್ಕೊಳ್ಳಿ. ಸದ್ಯದ ಮಟ್ಟಿಗೆ ಅವರೇನು ಟೀಮಪ್ಪು ಅದ್ಯಾವುದು ಕೂಡ ಮಾಡ್ತಾ ಇಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ಟೈಮ್ನಲ್ಲಿ Yatnal ಅವರೇನಾದರೂ ಟೀಮಪ್ ಮಾಡಿ ಅವರು ಆ ಟೀಮ್ನ ನಾಯಕರಾಗಿ, ಲೀಡರ್ ಆಗಿ, ಆ ನಂತರದಲ್ಲಿ ಬೇರೆ ಬೇರೆ ಅವರು ಬಂದು ಜಾಯಿನ್ ಆದರು ಅಂದರೆ Yatnal ಅವರಿಗೆ ಖಂಡಿತವಾಗಿಯೂ ಬಲ ಸಿಗುತ್ತೆ. ಹತ್ತರಿಂದ ಹದಿನೈದು ಕ್ಷೇತ್ರಗಳನ್ನು ನಾವು ಕಳ್ಕೊಳ್ತೀವಿ ಅನ್ನುವಂತಹ ರಿಪೋರ್ಟ್ ಹೇಳಿದ್ದಾರೆ. ಆ ನಂತರದಲ್ಲಿ ತಳಹಂತದ ಮೂಲಗಳಿಂದಲೂ ಅಂದರೆ ತಳಮಟ್ಟದ ಬೂತ್ಗಳಿಂದಲೂ ಸೇರಿ Yatnal ವಿಚಾರದ ವಿಚಾರವಾಗಿ ಒಂದಷ್ಟು ಸರ್ವೆಯನ್ನು ಕೂಡ ಅಮಿತ್ ಶಾ ಅವರು ಮಾಡಿಸ್ತಾ ಇದ್ದಾರೆ. ಆ ಸರ್ವೆ ರಿಪೋರ್ಟ್ ಇನ್ನೂ ಕೂಡ ಬಂದಿಲ್ಲ. ಸೊ ಬಂದಾದ ಮೇಲೆ ಅಮಿತ್ ಶಾ ಅವರಿಗೆ ಒಂದು ಕ್ಲಿಯರ್ ಆಗಿರುವಂತಹ ಒಂದು ಡಿಸಿಷನನ್ನು ತಗೊಳ್ಳೋಕ್ಕೆ ಅದು ಬಹಳ ಅಂದರೆ ಬಹಳ ಸಹಕಾರಿಯಾಗತ್ತೆ. ಗೆಳೆಯರೆ, Yatnal ಅವರ ವಿಚಾರದಲ್ಲಿ ಆ ರಿಪೋರ್ಟ್ ಏನಿದೆಯಲ್ಲ ಖಂಡಿತವಾಗಿಯೂ ಅದು ಆಗಿಯೇ ಆಗತ್ತೆ. ಈಗ ಆಗದೆ ಹೋದರೂ ಎಲೆಕ್ಷನ್ ಟೈಮ್ನಲ್ಲಿ ಆಗತ್ತೆ. ಆ ನಂತರದಲ್ಲಿ ಆ ನಾಯಕ ಕೊಟ್ಟಿರುವಂತಹ ಫೀಡ್ಬ್ಯಾಕ್ ಏನು ಅಂದರೆ, ಇದೆಲ್ಲವೂ ಕೂಡ ಎಲೆಕ್ಷನ್ ಟೈಮ್ನಲ್ಲಿ ಸರಿ ಮಾಡ್ಕೊಳ್ಳೋದು ಬೇಡ, ಈಗಲೇ ಸರಿ ಮಾಡಿಕೊಂಡು ಬಿಡಿ, ಈಗಲೇ ಮಾತುಕತೆ ಮೂಲಕ ಅದೆಲ್ಲವನ್ನು ಬಗೆಹರಿಸಿ, ಯಾವ ರೀತಿಯಾಗಿ ಬಗೆಹರಿಸಬೇಕು ಅದೆಲ್ಲವನ್ನ ಸರಿ ಮಾಡಿಕೊಳ್ಳಿ, ಅದೇ ಬೆಸ್ಟ್. Yatnal ಅವರನ್ನು ಹೀಗೆ ದಿನೇ ದಿನೇ ಬೆಳೆಯೋದಕ್ಕೆ ಬಿಟ್ಟರೆ ಅವರು ಇನ್ನೊಂದು ಪವರ್ ಸೆಂಟರ್ ಆಗ್ತಾರೆ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಗೆಳೆಯರೆ, Yatnal ಅವರು ಹೊಸ ಪಕ್ಷದ ವಿಚಾರವಾಗಿ ಮಾತನಾಡೋದಾದರೆ ಸದ್ಯಕ್ಕೆ ಈಗ Yatnal ಅವರು ಹೊಸ ಪಕ್ಷದ ವಿಚಾರವನ್ನು ಜಾಸ್ತಿ ಮಾತನಾಡ್ತಾ ಇಲ್ಲ. ಯಾಕೆ ಅಂದರೆ Yatnal ಅವರ ಆಪ್ತ ಬಳಗದವರು Yatnal ಅವರಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನೀವು ಸುಮ್ಮನೆ ಇದ್ದು ಬಿಡಿ, ಪದೇ ಪದೇ ನಾನು ಹೊಸ ಪಕ್ಷವನ್ನು ಕಟ್ತೀನಿ, ಜನಾಭಿಪ್ರಾಯವನ್ನು ಸಂಗ್ರಹಿಸ್ತೀನಿ, ಈ ರೀತಿಯಾಗಿರುವಂತಹ ಹೇಳಿಕೆಯನ್ನು ಕೊಡಬೇಡಿ. ನಾವು ದೇವೇಂದ್ರ ಫಡ್ನವೀಸ್ ಅವರ ಮುಖಾಂತರವಾಗಿ ಹೈಕಮಾಂಡ್ ನಾಯಕರ ಜೊತೆ, ಅದರಲ್ಲೂ ಪ್ರಮುಖವಾಗಿ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರ ಜೊತೆ ನಿಮ್ಮ ಉಚ್ಚಾಟನೆಯನ್ನು ವಾಪಸ್ಸು ಪಡೆಯೋದಕ್ಕೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಅದು ಆಗತ್ತೆ, ಅದಕ್ಕೆ ಸ್ವಲ್ಪ ಸಮಯಾವಕಾಶ ಬೇಕು, ಅಲ್ಲಿಯವರೆಗೂ ನೀವು ಸುಮ್ಮನೆ ಇದ್ದು ಬಿಡಿ ಅಂತ ಹೇಳಿದ್ದಾರೆ. ಆದರೆ Yatnal ಅವರು ಸುಮ್ಮನೆ ಇರ್ತಾ ಇಲ್ಲ. Yatnal ಅವರು ಈಗಲೂ ಕೂಡ ಪ್ರತಿ ಹಂತದಲ್ಲಿಯೂ ಕೂಡ Vijayeendra ಮತ್ತು ಯಡಿಯೂರಪ್ಪನವರನ್ನ ಪದೇ ಪದೇ ಬಾಯಿಗೆ ಬಂದ ಹಾಗೆ ಬೈತಾ ಇದ್ದಾರೆ.
ಈಗ Yatnal ಅವರನ್ನ ಉಚ್ಚಾಟನೆ ಮಾಡಿದಂತಹ ಒಂದು ರೀಸನ್ನೇ ಇದು ಅಲ್ವಾ. Yatnal ಅವರಿಗೆ ಸಮುದಾಯದ ಬಲ ಇದೆ, Yatnal ಅವರಿಗೆ ಜನಬಲವೂ ಕೂಡ ಇದೆ. ಅದು ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ Yatnal ಅವರಿಗೆ ಜನಬಲ ಇದೆ, ಜನ ಬೆಂಬಲ ಇದೆ. ಆ ನಂತರದಲ್ಲಿ Yatnal ಅವರಿಗೆ ಈಗ ಹಿಂದುತ್ವದ ಬಲವೂ ಕೂಡ ಇದೆ, Yatnal ಅವರಿಗೆ ಕಾರ್ಯಕರ್ತರ ಬಲವೂ ಕೂಡ ಇದೆ. ಇಷ್ಟೆಲ್ಲ ಇದ್ರೂ ಕೂಡ Yatnal ಅವರನ್ನು ಉಚ್ಚಾಟನೆ ಮಾಡಿದ್ಯಾಕೆ ಅನ್ನೋದನ್ನು ನೋಡೋದಾದರೆ Yatnal ಅವರ ಈ ಬಾಯಿಯಿಂದ, ಅಂದರೆ Yatnal ಅವರು ಬಾಯಿಗೆ ಬಂದ ಹಾಗೆ ಮಾತನಾಡ್ತಾರೆ ಅನ್ನುವಂತಹ ವಿಚಾರದಿಂದಲೇ Yatnal ಅವರನ್ನು ಉಚ್ಚಾಟನೆ ಮಾಡಿದ್ದು. ಈ ಹಿಂದೆ ಈಶ್ವರಪ್ಪನವರನ್ನು ಕೂಡ ಇದೇ ರೀತಿಯಾಗಿಯೇ ಅವರು ಕೂಡ ಇದೇ ರೀತಿಯಾಗಿ ಬಾಯಿಗೆ ಬಂದ ಹಾಗೆ ಮಾತನಾಡ್ತಿದ್ರು ಅಂತ ಆ ನಂತರದಲ್ಲಿ ಎಲೆಕ್ಷನ್ಗೆ ಕಾಂಪೀಟ್ ಮಾಡಿದ್ರು ಅಂತ ಅವರನ್ನು ಉಚ್ಚಾಟನೆ ಮಾಡಿದ್ರು. ಸೊ Yatnal ಅವರ ವಿಚಾರದಲ್ಲಿ ಅದನ್ನು ಅವರು ಕಂಟ್ರೋಲ್ ಮಾಡಿಕೊಂಡು ಬಿಟ್ಟರೆ Yatnal ಅವರು ಏನು ಕನಸನ್ನು ಕಂಡಿದ್ದಾರಲ್ಲ, ರೆಡ್ ಕಾರ್ಪೆಟ್ ಹಾಸಿ ನನ್ನನ್ನು ಪಕ್ಷ ವಾಪಸ್ ಕರೆಸಿಕೊಳ್ಳುತ್ತೆ ಅಂತ, ಸೊ ಅದು ನನಸಾಗತ್ತೆ. ಆದರೆ ಗೆಳೆಯರೆ, ಈಗ Yatnal ಅವರು ಆ ಒಂದು ತಮ್ಮ ಹಳೆಯ ಚಾಳಿಯನ್ನು ಬಿಡ್ತಾ ಇಲ್ಲ. ಅವರು ನಾ ಏನೇ ಆದರೂ ಕೂಡ ನಾನು ಇರೋದೇ ಹೀಗೆ ಅನ್ನುವಷ್ಟರ ಮಟ್ಟಿಗೆ ಅವರು ಎಲ್ಲಿಯೂ ಕೂಡ ಬದಲಾಗಿಲ್ಲ. ಇನ್ನು ಗೆಳೆಯರೆ, ಅಮಿತ್ ಶಾ ಅವರು ಈ ರಿಪೋರ್ಟನ್ನು ತರಿಸಿಕೊಂಡಿದ್ದು ಯಾಕೆ ಅಂತ ನೋಡೋದಾದರೆ ಗೆಳೆಯರೆ, ಅಮಿತ್ ಶಾ ಅವರು ಈ ರಿಪೋರ್ಟನ್ನು ತರಿಸಿಕೊಳ್ಳೋದರ ಮೂಲಕ Yatnal ಮುಂದೆ ಪಕ್ಷಕ್ಕೆ ಎಷ್ಟು ಡೇಂಜರ್ ಆಗಬಲ್ಲರು, ಹಾಗಾಗಿ Yatnal ಅವರನ್ನು ಮತ್ತೆ ವಾಪಸ್ ಕರೆಸಿಕೊಳ್ಳುವ ಒಂದು ಯೋಚನೆ ಮತ್ತು ಅದರ ಸುಳಿವನ್ನು ಈಗ ಕೊಡ್ತಾ ಇದ್ದಾರೆ. ಸದ್ಯಕ್ಕಂತೂ ಅದು ಆಗೋದಿಲ್ಲ, ಆದರೆ ಚುನಾವಣೆಯ ಒಳಗಾಗಿ ಇನ್ನೂ ಮೂರು ವರ್ಷ ಇದೆ ಚುನಾವಣೆಗೆ. ಸೊ ಚುನಾವಣೆಯ ಒಳಗಾಗಿ Yatnal ಅವರನ್ನು ಮತ್ತೆ ಪಕ್ಷಕ್ಕೆ ವಾಪಸ್ ಕರೆಸಿಕೊಂಡ್ರೆ ಅದು ದೊಡ್ಡ ಬಲ ಸಿಗತ್ತೆ ಅನ್ನುವಂತಹ ಯೋಚನೆ ಅಮಿತ್ ಶಾ ಅವರದ್ದು. ಈ ಎಲ್ಲದರ ನಡುವೆ ಗೆಳೆಯರೆ, ರಾಜ್ಯ ಬಿ ಜೆ ಪಿಯಲ್ಲಿ ಮತ್ತೊಂದು ಅಚ್ಚರಿಯಾಗಿದೆ. ಏನು ಆ ಅಚ್ಚರಿಯ ಬೆಳವಣಿಗೆ ಅಂದರೆ, Vijayeendra ಅವರ ಜನಾಕ್ರೋಶ ಯಾತ್ರೆಗೆ ಪಕ್ಷದಲ್ಲಿ ಭಾರೀ ಬೆಂಬಲ ಸಿಗುತ್ತಾ ಇದೆ. ಈ ಒಂದು Vijayeendra ಅವರ ಸಾರಥ್ಯವನ್ನು ವಿರೋಧಿಸಿ ಪ್ರಹ್ಲಾದ್ ಜೋಶಿ ಅವರಾಗಿರ್ಬೋದು, ಆನಂತರದಲ್ಲಿ ಲಿಂಬಾವಳಿ ಅವರಾಗಿರ್ಬೋದು, ಹೀಗೆ ಒಂದಷ್ಟು ಜನ ಹಿರಿಯ ನಾಯಕರಿದ್ರಲ್ಲ, ಸೊ ಅವರೆಲ್ಲರೂ ಕೂಡ ಈಗ Vijayeendra ಅವರ ಕೈ ಜೋಡಿಸಿದ್ದಾರೆ. ಆ ಮೂಲಕ Vijayeendra ಅವರೇ ಅಧ್ಯಕ್ಷ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಅದು ಮೂರು ವರ್ಷಕ್ಕೋ ಅಥವಾ ಈ ಆಗಸ್ಟ್ವರೆಗೂ ಮಾತ್ರ ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. ಇನ್ನು ಶಿವರಾಜ್ ಸಿಂಗ್ ಚೌಹಾಣ್ ಅವರು ರಾಜ್ಯಕ್ಕೆ ಬಂದ ನಂತರದಲ್ಲಿ ಅದು ಇನ್ನೊಂದು ವಾರದ ಒಳಗಾಗಿ ಕನ್ಫರ್ಮ್ ಆಗುತ್ತೆ. Vijayeendra ಅವರು ಆಗಸ್ಟ್ವರೆಗೂ ಕಂಟಿನ್ಯೂ ಆಗ್ತಾರಾ ಅಥವಾ ಇನ್ನು ಮೂರು ವರ್ಷ ಅವರು ಕಂಟಿನ್ಯೂ ಆಗ್ತಾರಾ ಅನ್ನೋದು. ಇದು ಗೆಳೆಯರೆ Yatnal ವಿಚಾರವಾಗಿ ಅಮಿತ್ ಶಾ ಅವರು ತೆಗೆದುಕೊಂಡಂತಹ ನಿರ್ಧಾರದ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.